ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಂ ಹಯಗ್ರೀವ ಉಪಾಸ್ಮಹೇ. ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ರು ಅಂತ ಅಂದ್ಕೊಳ್ತಿದ್ದೀನಿ. ಎಲ್ಲರೂ ಚೆನ್ನಾಗಿರಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಸಪ್ತಮದಲ್ಲಿ ಶುಕ್ರಗ್ರಹ ಇದ್ದರೆ ಒಳ್ಳೆಯದಾ ಕೆಟ್ಟದಾ ಅನ್ನೋದರ ಬಗ್ಗೆ ನಾವು ನೋಡೋಣ. ಸೊ ಸಪ್ತಮ ಒಂದು ಮದುವೆ ಜೀವನಕ್ಕೆ ಒಂದು ಸೂಚಕವಾದಂತಹ ಅಥವಾ ಒಳ್ಳೆಯ ಒಂದು ಅಂಶವನ್ನು ಕೊಡುವಂತಹ ಒಂದು ಮನೆ. ಹಾಗೆ ಈ ಒಂದು ಮನೆಯಲ್ಲಿ ಸಪ್ತಮದಲ್ಲಿ ಅಂದರೆ 7ನೇ ಮನೆಯಲ್ಲಿ ಶುಕ್ರಗ್ರಹ ಇದ್ದರೆ ಅದು ಯಾವ ರೀತಿಯ ಫಲ ಕೊಡುತ್ತೆ ಅಂತ ಹೇಳಿದರೆ ತುಂಬಾ ಒಂದು ಸಮಸ್ಯೆಯನ್ನು ಮಾಡುತ್ತೆ. ಅದು ಸಪ್ತಮದಲ್ಲಿ ಶುಕ್ರಗ್ರಹ ಇರಬಾರ್ದು. ಶುಕ್ರಗ್ರಹ ಒಳ್ಳೆಯದೇ ಅಲ್ವಾ, ಏನು ಮಾಡುತ್ತೆ ಹಾಗಾದರೆ ಅಂತ ನಾವು ಡೀಟೇಲ್ ಆಗಿ ನೋಡೋದಾದರೆ, ಶುಕ್ರಗ್ರಹ ರಾಕ್ಷಸರ ಗುರು. ಹಾಗೆ ಗುರುಗ್ರಹ ಅಂದರೆ ಬೃಹಸ್ಪತಿ ಗುರು ಒಂದು ಒಳ್ಳೆಯ ಒಂದು ದೇವಾನುದೇವತೆಗಳಿಗೆ ಅಂದರೆ ದೇವತೆಗಳ ಗುರು ಅಂತ ಹೇಳ್ತಾರೆ. ಸೊ ಶುಕ್ರಾಚಾರ್ಯರನ್ನು ಒಂದು ರಾಕ್ಷಸರಿಗೆ ಗುರುವನ್ನಾಗಿ ಮಾಡಿದ್ದಾರೆ. ಸೊ ದೈತ್ಯ ಗುರು ಅಂತ ಇಬ್ಬರನ್ನು ಕೂಡ ಗುರುಗಳನ್ನಾಗಿ ಮಾಡಿದ್ದಾರೆ. ಆದರೆ ಇಬ್ಬರಲ್ಲಿ ಇಬ್ಬರೂ ಕೂಡ ಜ್ಞಾನವನ್ನು ಹಂಚುವಂಥವರೇ. ಒಬ್ಬರು ಒಳ್ಳೆಯವರಿಗೆ ಜ್ಞಾನ ಹಂಚಿದರೆ ಇನ್ನೊಬ್ಬರು ಕೆಟ್ಟವರಿಗೆ ಜ್ಞಾನವನ್ನು ಹಂಚುವಂಥದ್ದು. ಸೊ ಶುಕ್ರಾಚಾರ್ಯರು ಕೆಟ್ಟವರನ್ನು ಕೂಡ ತಿದ್ದಿ ತೀಡಿ ಅಲ್ಲಿ ಒಳ್ಳೆಯತನವನ್ನು ಒಂದು ಅವರು ಎಜುಕೇಷನನ್ನು ಅಂದರೆ ವಿದ್ಯೆಯನ್ನು ಜ್ಞಾನವನ್ನು ಪಡೆದ ಮೇಲೆ ಅಲ್ಲಿ ಅವರು ತನ್ನ ಒಂದು ಬದಲಾವಣೆಯನ್ನು ಕಂಡ್ಕೋಬಹುದು ಅನ್ನುವಂತಹ ಒಂದು ನಿಟ್ಟಿನ ಶುಕ್ರ ರಾಕ್ಷಸರಿಗೆ ಗುರು. ಹಾಗೆ ಇದು ಮದುವೆ ಜೀವನದಲ್ಲಿ ಸಪ್ತಮದಲ್ಲಿ ಶುಕ್ರ ಬಂದಾಗ ಈ ಒಂದು ಗುರುತತ್ವ ಅಂದರೆ ಶುಕ್ರನ ಒಂದು ತತ್ವ ಮದುವೆ ಜೀವನದಲ್ಲಿ ಬಂದಾಗ ಸಮಸ್ಯೆಯನ್ನು ಮಾಡ್ತದೆ. ಸೊ ಯಾವ ರೀತಿಯೆಲ್ಲ ಸಮಸ್ಯೆಯನ್ನು ಮಾಡ್ತದೆ, ಯಾವ ಒಂದು ಗ್ರಹಗಳ ಜೊತೆ ಸೇರಿದಾಗ ಸಮಸ್ಯೆ ಆಗುತ್ತೆ ಅನ್ನೋದನ್ನು ನಾವು ನೋಡೋಣ. ಶುಕ್ರ ಹಾಗೆ ಚಂದ್ರ ಎರಡು ಗ್ರಹಗಳು ಕೂಡ ಸಿಂಗಲ್ ಆಗಿದ್ದರೆ ಸ್ವಲ್ಪ ವೀಕ್ ಅಂತ ಹೇಳ್ತಾರೆ. ಸೊ ಅಷ್ಟೇನೂ ಬಲ ಇಲ್ಲ ಅಂತ ಹೇಳ್ತಾರೆ. ಸೊ ಹಾಗೆ ಸಪ್ತಮದಲ್ಲಿ ಶುಕ್ರ ಯಾರ ಜೊತೆ ಸೇರಿದಾಗ ಯಾವ ಯಾವ ಫಲಗಳಿದೆ, ಫಲಗಳನ್ನು ಕೊಡ್ತಾರೆ ಅಂತ ನೋಡೋಣ. ಶುಕ್ರ ಸೂರ್ಯನೊಂದಿಗೆ ಸೇರಿದಾಗ ಸಪ್ತಮದಲ್ಲಿ ಇದ್ದಾಗ ಯಾವ ಒಂದು ಫಲವನ್ನು ಕೊಡ್ತಾರೆ ಅಂತ ಹೇಳಿದರೆ, ಏನು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಯಾವುದೇ ಭಾವನೆಗಳನ್ನಾಗಲಿ ಫೀಲಿಂಗ್ಸ್ಗಳನ್ನಾಗಲಿ ಅಥವಾ ಏನೇ ಬಂದರೂ ಕೂಡ ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಇದ್ದದ್ದನ್ನು ಹಾಗೆ ಒಪ್ಕೋಬೇಕು, ಅಕ್ಸೆಪ್ಟ್ ಮಾಡಬೇಕು. ಆ ರೀತಿಯಾಗಿ ಒಂದು ಮನೋಭಾವ ಬಂದುಬಿಡುತ್ತೆ ಸಪ್ತಮದಲ್ಲಿ ಸೂರ್ಯನ ಜೊತೆ ಶುಕ್ರ ಇದ್ದಾಗ. ವೈವಾಹಿಕ ಜೀವನದಲ್ಲಿ ತುಂಬಾ ಸೈಲೆಂಟ್ ಮಾಡಿಬಿಡುತ್ತೆ. ಅಂದರೆ ಏನೂ ಮಾತಾಡೋಕ್ಕಾಗಲ್ಲ, ಏನೂ ಹೇಳೋಕ್ಕಾಗಲ್ಲ, ಎಲ್ಲವನ್ನು ಹೇಗಿದೆಯೋ ಹಾಗೆ ಒಪ್ಕೊಂಡು ಬಿಡಬೇಕಷ್ಟೆ. ಈ ರೀತಿಯಾದಂತಹ ಫಲ ಶುಕ್ರ ಮತ್ತು ಸೂರ್ಯನ ಒಂದು ಸಪ್ತಮದ ಭಾವದಲ್ಲಿ. ಸೊ ಚಂದ್ರನೊಂದಿಗೆ ಸೇರಿದಾಗ ಯಾವ ರೀತಿಯಾಗಿ ಫಲ ಸಿಗುತ್ತೆ ಅನ್ನೋದಾದರೆ, ನಿಮ್ಮ ಜಾತಕದಲ್ಲಿ ಒಂದು ವೇಳೆ ಸಪ್ತಮದಲ್ಲಿ ಚಂದ್ರನ ಜೊತೆ ಶುಕ್ರ ಇದ್ದಾಗ ಯಾವ ರೀತಿಯ ಫಲ ನಿಮ್ಮದಾಗಿರುತ್ತೆ ಅಂತ ಹೇಳಿದರೆ, ಯಾವಾಗಲೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಇರಲ್ಲ. ಏನಾದರೂ ಒಂದು ಕೊರತೆ ಅನ್ನೋದು ಯಾವಾಗಲೂ ಕಾಡ್ತಾನೆ ಇರುತ್ತೆ. ಅಂತ ಹೇಳಿದ್ರೆ, ನನ್ನ ಹೆಂಡತಿ ಲವ್ ಮಾಡಲ್ಲ, ನನ್ನ ಗಂಡ ಲವ್ ಮಾಡಲ್ಲ, ಮಾಡಿದರೂ ಕೂಡ ಅದು ಸಾಕಾಗ್ತಾ ಇರಲ್ಲ, ಅಥವಾ ಏನೋ ಒಂದು ಕೊರತೆ, ಫೀಲಿಂಗ್ ಅನ್ನೋದು ಕಡಿಮೆಯೇ ಇರುತ್ತೆ ಅವರಿಗೆ ಯಾವಾಗಲೂ. ಭಯ, ಆತಂಕ ಏನೋ ಒಂದು ಇದ್ದೇ ಇರುತ್ತೆ. ರಿಯಾಲಿಟಿಯಲ್ಲಿ ಎಷ್ಟೇ ಗಂಡ ಹೆಂಡತಿ ಚೆನ್ನಾಗಿದ್ರೂ ಕೂಡ ಯಾರಾದರೂ ಒಬ್ಬರಿಗೆ, ಅಂದರೆ ಯಾರಿಗೆ ಈ ಜಾತಕದಲ್ಲಿ ಯಾರಿಗೆ ಶುಕ್ರ ಚಂದ್ರನ ಜೊತೆ ಇರ್ತಾನೋ, ಸೊ ಅಂಥವರಿಗೆ ಸಪ್ತಮದಲ್ಲಿ ಅಂಥವರಿಗೆ ಯಾವಾಗಲೂ ಏನಾದರೂ ಒಂದು ಕೊರತೆ, ಪಾರ್ಟ್ನರ್ ಬಗ್ಗೆ ಒಂದು ಕೊರತೆ ಇದ್ದೇ ಇರುತ್ತೆ. ಇದನ್ನು ನಾವು ಜಾತಕದಲ್ಲಿ ನೋಡಿ ತಿಳ್ಕೋಬಹುದು. ಶುಕ್ರ ಮಂಗಳನ ಜೊತೆ ಇದ್ದಾಗ ಯಾವ ರೀತಿಯ ಒಂದು ಫಲ ಇರುತ್ತೆ ಸಪ್ತಮ ಭಾವದಲ್ಲಿ ಅಂತ ನೋಡಿದಾಗ, ಮಂಗಳ ಅಂತ ಹೇಳಿದರೆ ತುಂಬ ಒಂದು ಹಾಟ್ ನೇಚರ್ಡ್ ಗ್ರಹ. ಹಾಗೆ ಶುಕ್ರ ಪ್ಯಾಷನೇಟ್, ಅಂದರೆ ತುಂಬ ಆಸೆ ಆಕಾಂಕ್ಷೆಗಳನ್ನು ವ್ಯಕ್ತಪಡಿಸೋದಾಗಿರ್ಬೋದು ಅಥವಾ ತೋರಿಸೋದಾಗಿರ್ಬೋದು. ಈ ಒಂದು ಭಾವನೆಯನ್ನು ಇಟ್ಕೊಂಡು ಅಥವಾ ಲಕ್ಸುರಿ ಇದನ್ನೆಲ್ಲ ತುಂಬ ಹೈಫೈ ಕ್ವಾಲಿಟಿ ಈ ಥರ ಎಲ್ಲ ಶುಕ್ರ ಗ್ರಹದ್ದು ಕ್ವಾಲಿಟಿ. ಸೊ ಮಂಗಳ ಸ್ವಲ್ಪ ಅದನ್ನು ತೋರ್ಪಡಿಸೋದ್ರಲ್ಲಿ, ಅಂದರೆ ರಿಚ್ನೆಸ್ ಆಗಿರ್ಬೋದು ಅಥವಾ ಒಂದು ಮದುವೆ ಜೀವನದ ಒಂದು ಏನು ಒಂದು ಕ್ವಾಲಿಟಿ ಲೈಫ್ ಅಂತ ಇರುತ್ತೆ, ಅದನ್ನು ಎಲ್ಲರ ಮುಂದೆ ಪ್ರಸ್ತುತಪಡಿಸುವಂಥದ್ದು ಇರ್ಬೋದು. ಅಂದರೆ ಕೈ ಕೈ ಹಿಡ್ಕೊಂಡು ಎಲ್ಲರ ಮುಂದೆ ಕೈ ಕೈ ಹಿಡ್ಕೊಂಡು ಹೋಗುವಂಥದ್ದಾಗಿರ್ಬೋದು, ಅಥವಾ ಭುಜದ ಮೇಲೆ ಕೈ ಹಾಕ್ಕೊಂಡು ಹೋಗುವಂಥದ್ದಾಗಿರ್ಬೋದು, ಅಥವಾ ಏನೇ ಒಂದು ನಂತರ ಪಾರ್ಟ್ನರ್ ಇಲ್ಲ ಅಂತ ತೋರ್ಪಡಿಸ್ಕೊಳ್ಳುವಂತಹ ಒಂದು ಬುದ್ಧಿ ಇರುತ್ತೆ ಮಂಗಳ ಒಂದು ಶುಕ್ರನ ಜೊತೆ ಸಪ್ತಮ ಭಾವದಲ್ಲಿ ಇದ್ದಾಗ. ಅದು ಸ್ವಲ್ಪ ವಿಪರೀತಕ್ಕೆ, ಅಂದರೆ ಪ್ರೀತಿಯನ್ನು ವ್ಯಕ್ತಪಡಿಸೋದ್ರಲ್ಲೂ ವಿಪರೀತ, ಹಾಗೆ ಒಂದು ವೇಳೆ ಏನಾದರೂ ಸಮಸ್ಯೆ ಆದರೂ ಕೂಡ ಅಲ್ಲೂ ವಿಪರೀತವಾಗಿ ಸಮಸ್ಯೆಯನ್ನು ಮಾಡ್ಕೊಳ್ಳೋದು ಕೂಡ ಇರುತ್ತೆ. ಅದು ಚಾನಲೈಸಿಂಗ್ ಚೆನ್ನಾಗಿರಬೇಕು. ಅಂದರೆ ನೀನು ನಂಗೆ ಪ್ರೀತಿ ಕೊಟ್ಟರೆ ನಾನು ನಿಂಗೆ ಪ್ರೀತಿ ಕೊಡ್ತೇನೆ ಅನ್ನೋದರಲ್ಲಿ ಅದು ಇರುತ್ತೆ. ಸೊ ಇಬ್ಬರು ಒಂದೇ ಥರ ಅದನ್ನು ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ, ಇನ್ನೊಬ್ಬರು ಅದಕ್ಕೆ ಸಪೋರ್ಟ್ ಮಾಡಿಲ್ಲ ಅಥವಾ ಏನಾದರೂ ವ್ಯತಿರಿಕ್ತವಾಗಿ ಇದ್ದರೆ ಅಲ್ಲಿ ವ್ಯತಿರಿಕ್ತ ಪರಿಣಾಮನೇ ಬರುತ್ತೆ. ಸೊ ತುಂಬ ರ್ಯಾಶ್ ಆಗಿ ಅಥವಾ ರೂಡಾಗಿ ಬಿಹೇವ್ ಮಾಡುವಂಥದ್ದಾಗಿರ್ಬೋದು. ಗಲಾಟೆ ಆದರೂ ಕೂಡ ಅಲ್ಲೂ ಕೂಡ ನಿನ್ನ ಥರ ಪಾರ್ಟ್ನರ್ ಇಲ್ಲ ಅನ್ನೋ ಥರ ಒಂದು ಭಾವನೆ ಬರೋ ಹಾಗೆ ಆ ಒಂದು ನೇಚರ್ಗೆ ಹೊರಟೋಗ್ತದೆ ಅದು. ತುಂಬ ಎಕ್ಸ್ಪ್ರೆಷನ್ ಅನ್ನೋದು, ಈ ಶುಕ್ರ ತುಂಬ ಎಕ್ಸ್ಪ್ರೆಷನ್ ಕೊಡೋದು, ಆದರೆ ಅಲ್ಲಿ ಮಂಗಳ ಜೊತೆ ಸೇರಿದಾಗ ತುಂಬ ಅದು ವಿಪರೀತಕ್ಕೆ ಹೊರಟೋಗುತ್ತೆ. ಪ್ರೀತಿನೂ ವಿಪರೀತ ಆಗಿರುತ್ತೆ, ಹಾಗೆ ಕೋಪನೂ ದ್ವೇಷನೂ ವಿಪರೀತಕ್ಕೆ ಹೊರಟೋಗುತ್ತೆ ಅದು. ಸೊ ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡಬೇಕಾಗತ್ತೆ. ಯಾಕಂತ ಹೇಳಿದ್ರೆ ವಿಪರೀತವಾಗಿ ಗಲಾಟೆ ಘರ್ಷಣೆಗಳು ಇದ್ದಾಗ ಸಂಸಾರ ಅನ್ನೋದು ಚೆನ್ನಾಗಿರಲ್ಲ, ಒಡೆದೋಗುತ್ತಲ್ವ. ಸೊ ಅದಕ್ಕೋಸ್ಕರ ತುಂಬಾ ಚೆನ್ನಾಗಿರುತ್ತೆ ಮದುವೆ ಜೀವನ. ಇಬ್ಬರೂ ಕೂಡ ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ಇದ್ದರೆ ಈ ಒಂದು ಕಾಂಬಿನೇಷನ್ ಮದುವೆ ಜೀವನಕ್ಕೆ ತುಂಬ ಚೆನ್ನಾಗಿರುತ್ತೆ. ಆದರೆ ಒಂದು ವೇಳೆ ಅದು ಏನಾದರೂ ಉಲ್ಟಾ ಹೊಡೀತು ಅಂತ ಹೇಳಿದರೆ ಅದನ್ನು ಮೀರಿಸೋರು ಯಾರೂ ಇಲ್ಲ ಅಂತ ಹೇಳಿದರೆ ದ್ವೇಷನೂ ಅದೇ ರೀತಿ ಎಕ್ಸ್ಟ್ರೀಮ್ ಲೆವೆಲಿಗೆ ಹೋಗುತ್ತೆ, ವಿಪರೀತಕ್ಕೆ ಹೋಗುತ್ತೆ. ಸೊ ಅದಕ್ಕಾಗಿ ಯಾರೇ ಜಾತಕದಲ್ಲಿ ಶುಕ್ರ ಮತ್ತು ಮಂಗಳ ಇದೆಯೋ ಅಂಥವರು ನಿಮ್ಮ ಸಂಬಂಧಗಳನ್ನು ಚೆನ್ನಾಗಿಟ್ಕೊಳ್ಳೋದು ತುಂಬಾ ಮುಖ್ಯ. ಯಾರಾದರೂ ಎದುರಿನವರು ಏನಾದರೂ ಉಲ್ಟಾ ಇದ್ದಾರಂತ ಹೇಳಿದರೆ, ಮದುವೆ ಅಂತಲೇ ಅಲ್ಲ, ಈ ಒಂದು ಕಾಂಬಿನೇಷನ್ ಬೇರೆ ಸಂಬಂಧಗಳಿಗೂ ಲಗ್ನದಿಂದ ಹಿಡ್ಕೊಂಡು 12ನೇ ಮನೆ ಯಾವ್ಯಾವ ವಿಷಯಕ್ಕೆ ಬರುತ್ತೆ ಅಲ್ಲೂ ಕೂಡ ಹಾಗೇನೇ ಇರುತ್ತೆ. ಅದು ಎಕ್ಸ್ಟ್ರೀಮ್ ಲೆವೆಲ್ಗೆ ಹೊರಟೋಗುತ್ತೆ. ಒಳ್ಳೆಯದು ಅಂತ ಹೇಳಿದರೆ ತುಂಬ ಒಳ್ಳೆಯದಾಗಿರುತ್ತೆ, ಹಾಗೆ ಕೆಟ್ಟದ್ದು ಅಂತ ಹೇಳಿದರೆ ಅದು ಕೂಡ ತುಂಬ ಕೆಟ್ಟದಾಗಿರುತ್ತೆ. ಸೊ ಅದಕ್ಕೋಸ್ಕರ ತುಂಬ ಒಳ್ಳೆಯ ರೀತಿಯಲ್ಲಿ ಒಂದು ವ್ಯವಹರಿಸುವುದು, ಅಂದರೆ ಮದುವೆ ಕೂಡ ಒಂದು ವ್ಯವಹಾರ ಥರನೇ ಅಲ್ವಾ. ಸೊ ಬಾಂಧವ್ಯ ಇದ್ದರೂ ಕೂಡ ಅಲ್ಲೂ ಕೂಡ ಒಂದು ಕೊಡೋದು ತಗೊಳ್ಳೋದು ಅದು ಇದ್ದಿದ್ದೇ. ಸೊ ಒಬ್ಬರು ಪ್ರೀತಿಯನ್ನು ಕೊಟ್ಟರೆ ಇನ್ನೊಬ್ಬರು ಕೂಡ ಪ್ರೀತಿಯನ್ನು ಕೊಡಬೇಕಾಗತ್ತೆ, ತಗೋಬೇಕಾಗತ್ತೆ. ಸೊ ಹಾಗಾಗಿ ಅದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ಚೆನ್ನಾಗಿದ್ದಾಗ ಒಳ್ಳೆಯದಿರುತ್ತೆ. ಹಾಗೆ ಅದು ಏನಾದರೂ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ತಾ ಇರುತ್ತೆ, ಕಿರಿಕಿರಿ ಆಗ್ತಾ ಇದೆ ಅನ್ನುವಾಗ ಅಲ್ಲಲ್ಲೇ ಸರಿ ಮಾಡಿಕೊಂಡು ಅದನ್ನು ಕರೆಕ್ಟಾಗಿ ನಿಂಗೇನು ಬೇಕು ಏನು ಬೇಡ ಅನ್ನೋದನ್ನು ಅರ್ಥ ಮಾಡಿಕೊಂಡು ಹೋದರೆ ತುಂಬಾ ಒಳ್ಳೆಯದು. ಯಾವಾಗ ಅದು ಅರ್ಥ ಆಗಲ್ಲ ಇನ್ನೊಬ್ಬರಿಗೆ ಅಂತ ಹೇಳಿದರೆ ಅಲ್ಲಿ ಗಲಾಟೆ ಘರ್ಷಣೆಗಳು ತುಂಬಾ ವಿಪರೀತವಾಗಿ ಆಗುತ್ತೆ. ಇದು ಕೂಡ ಹಾಗೆ ಎಲ್ಲರಿಗೆ ತೋರೋ ಹಾಗೆ ಗಲಾಟೆಗಳು ಘರ್ಷಣೆಗಳು ಇದೆಲ್ಲವೂ ಆಗುತ್ತೆ. ಸೊ ಹಾಗಾಗಿ ಮುಂದಿನ ಒಂದು ಗ್ರಹಗಳ ಕಾಂಬಿನೇಷನ್ ಶುಕ್ರನ ಜೊತೆ ಯಾವ ರೀತಿ ಇರುತ್ತೆ ಅಂತ ಮತ್ತೆ ನಾವು ನಾಳಿನ ಎಪಿಸೋಡಲ್ಲಿ ನೋಡುವ. ಅಲ್ಲಿವರೆಗೂ ಎಲ್ಲರಿಗೂ ಒಳ್ಳೆಯದಾಗಲಿ. ನಿಮ್ಮ ನಿಮ್ಮ ಜಾತಕದಲ್ಲಿ ಶುಕ್ರ ಸಪ್ತಮದಲ್ಲಿ ಇದೆಯಾ, ಹಾಗೆ ಯಾರ ಜೊತೆ ಇದೆ ಅಂತ ನೋಡಿ ತಿಳ್ಕೊಳ್ಳಿ, ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ, ಜೀವನವನ್ನು ಸುಂದರವಾಗಿ ಇರಿಸ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.